ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸ್ಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದ್ರು ಅಂತ ಕೇಳ್ಕೊಂಡು ಬರೋಣ. ಹಲೋ.
ಹಲೋ.
ಸರ್, ನಾವು Vanara Maratha two channel ಮಾತಾಡೋದು.
ಹಾಂ, ಹೇಳಿ ಸರ್, ಹೇಳಿ ಸರ್.
ಇದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ವಾಟ್ಸಪ್ ನಂಬರಿಗೆ, ಒಮ್ನಿ.
ಸರ್?
ಒಮ್ನಿ ಒಮ್ಮೆ ಕಳ್ಸಿಕೊಟ್ಟಿದ್ರಲ್ಲ ವಾಟ್ಸಪ್ ನಂಬರ್ಗೆ.
ಹೌದು ಹೌದು ಸರ್.
ಹೌದು, ಮಾಡಲ್ ಏನಿದೆ ಗಾಡಿದು?
ಸರ್, ಎರಡು ಸಾವಿರದ ಹದಿನೆಂಟು.
ಎರಡು ಸಾವಿರದ ಹದಿನೆಂಟಾ?
ಹಾಂ.
ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಐತೆ ಗಾಡಿದ?
ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ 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 ಇದು ಸೆವೆನ್ ಪ್ಲಸ್ ಒನ್ ಐತಲ್ಲ R T O mention?
Seven plus one.
Seven plus one, okay. ನಾಲ್ಕು ಟೈರ್ ಹೊಸ ಅದಾವೆ ಇವು?
ಇಲ್ಲ ಸರ್, ನಾ ಟೈರು ಸ್ವಲ್ಪ ಒಂದು fifty percent, forty five percent ಇದೆ ಸರ್.
ಓಕೆ, ನಾಲ್ಕು ಸ್ಟೆಪ್ನಿ ಐತನಾ?
ಹ್ಞೂ, ಸ್ಟೆಪ್ನಿ ಸೇರಿ.
ಸ್ಟೆಪ್ನಿ ಸೇರಿ, ಓಕೆ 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 ಕೆ ಐವತ್ತು ಒಂದು ಯಾವ ಆರ್ ಟಿ ಬರುತ್ತೆ ಅದು?
ಹ್ಞೂ ಸರ್, ಈಗಿರೋ present R T O Hassan.
Hassan?
ಹಾಂ.
ಓಕೆ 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 ಗಾಡಿ ತೊಂದರೆ ಏನಿಲ್ಲ, ಎಲ್ಲ ಓಕೆ ಐತಲ್ಲ ಗಾಡಿದಾನ?
ಸರ್, ಗಾಡೀಲಿ ಏನು ತೊಂದರೆ ಇಲ್ಲ. ಸಿಸ್ಟಮ್ ಹಾಕ್ಸಿದ್ದೀನಿ.
ಓಕೆ.
ಇದು ಆಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸಿದ್ದೀನಿ.
ಹ್ಞೂ
ರಿಮೋಟ್ ಕೀ ಇದೆ.
ಓಕೆ.
ಸೆಂಟ್ರಲ್ ಲಾಕಲ್ಲಿ ಹಾಕ್ಸಿದ್ದೀನಿ.
ಹಾಂ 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 ಮತ್ತು ಇದು ಯಾವ ಊರಲ್ಲಿ ಇರೋದು ಗಾಡಿ ಪ್ರೆಸೆಂಟ್ ಇವಾಗ?
ಈಗ ಸರ್, ಚನ್ನರಾಯಪಟ್ಟಣ, ಹಾಸನ್ ಡಿಸ್ಟಿಕ್.
ಚಾಮರಾಜಪಟ್ಟಣ?
ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ, ಹಾಸನ ಡಿಸ್ಟಿಕಾ?
ಹ್ಮ್, ಹಾಸನ್ ಡಿಸ್ಟಿಕ್.
ಹಾಸನಿಂದ ಎಷ್ಟು ದೂರ ಆಗುತ್ತೆ ಅದು?
ಹಾಸನಿಂದ forty five kilo forty kilometres.
Okay, ಇದು ಪ್ಯೂರ್ ಪೆಟ್ರೋಲ್ ಅಥವಾ ಇದನ್ನ L P G connection?
Pure pure petrol.
L P G ಇಲ್ಲ?
ಇಲ್ಲ ಇಲ್ಲ, ಎಲ್ ಪಿ ಜಿ ಇಲ್ಲ.
ಅದು ನೋಂದೇ ಮಾಡಿಸಿಲ್ವಾ ಅಥವಾ ಅದು ಅದು ಕಂಪ್ನಿ ಜೊತೆ?
ಇಲ್ಲ ಇಲ್ಲ, ಎಲ್ ಪಿ ಜಿ ಇಲ್ಲವೇ ಇಲ್ಲ.
L P G, okay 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 ಎಷ್ಟು ಓನರ್ ತಾವು ಈ ಗಾಡಿಗೆ?
ಬಂದಾಗಿಂದ ಹಾಕ್ಸಿರೋದು. ಫೋರ್ತ್ ಸರ್.
ನೀವು ಫೋರ್ತ್ ಓನರಾ?
ನಾನು ಫೋರ್ತ್ ಓನರ್.
ತೊಗೊಳೋರು ಐದನೇ ಓನರು.
ಐದನೇ ಓನರ್.
ಓನರ್ ಜಾಸ್ತಿ ಆಗ್ಯಾವಲ್ಲ ರೀ ಸರ್.
ಹ್ಮ್ ಓನರ್ ಜಾಸ್ತಿ ಆಗಿದೆ.
ಓಕೆ, ಏನು ಪ್ರೈಸ್ ಹೇಳ್ತೀರಾ ಗಾಡಿಗೆ?
ಸರ್, ತ್ರೀ ತರ್ಟಿ ಹೇಳ್ತಾ ಇದ್ದೀನಿ.
ಮೂರು ಲಕ್ಷದ ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಎರಡು ಸಾವಿರದ ಹದಿನೆಂಟನೇ ಮಾಡಲು.
ಹ್ಮ್.
ಏನು ಫೈನಲ್ ಎಷ್ಟು ಮಟ್ಟ ಬಂದರೆ ಬಿಡ್ತೀರಾ ಗಾಡಿ?
ಸರ್?
ಫೈನಲ್ ಎಷ್ಟು ಮಟ್ಟ ಬಂದರೆ ಬಿಡ್ತೀರಾ ಗಾಡಿ?
ಒಂದು ಐದು ಸಾವಿರ, ಹತ್ತು ಸಾವಿರ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀನಿ ಸರ್.
ಓನರ್ ಮಾಡಲ್ ತಕ್ಕದಂಗೆ ರೇಟ್ ಐತೆ ಬಿಡ್ರಿ, ಬಟ್ ಓನರ್ ಜಾಸ್ತಿ ಆಗ್ಯದ ಪೆಟ್ಕೊಂತಾವೆ ಗಾಡಿಗೆ.
ಓನರ್ ಒಂದೇ ಮನೇಲಿ ಇಬ್ರು ಓನರ್ ಆಗಿದ್ದಾರೆ, ಒಂದೇ ಮನೇಲಿ.
ಹಾಂ, ಅಂತೂ ಆತು ಬಿಡಿ ಅಣ್ಣ. ಬಟ್ ಮುಂದಿನವರು ಓನರ್ ಜಾಸ್ತಿ ಮತ್ತು ಕಮ್ಮಿ ಆದ್ರೆ ಅವ್ರು ಸೇಲ್ ಆಗಲ್ಲ ಗಾಡಿ ಎಲ್ಲ.
ಹ್ಮ್ ಹ್ಮ್
ನೋಡಿ, ಒಂದು ಫೈನಲ್ ರೇಟ್ ಮಾತಾಡಿ, ನಾನು ಯೂಟ್ಯೂಬಲ್ಲಿ ಹಾಕಿರ್ತೀನಿ.
ಸರಿ ಸರಿ.
ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ರಿ.
Okay okay sir.
Okay okay Hassan district ಚ ಯಾವುದಂದ್ರೆ ಹಾಸನ್ ಡಿಸ್ಟಿಕ್?
Channarayapatna.
Channarayapatna.
ಹ್ಮ್
okay, ನಾನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ತಾರೆ ತಗೋರಿ.
Okay okay.
ಓಕೆನಾ, ಸರಿ.